ಇವತ್ತು ನೋಡ್ರಿ, ಯು ಸಿ ಸಿ ತರಬೇಕು ಅಂತ ನಾವು ಹೇಳ್ತೀವಿ, ಯೂನಿಫಾರ್ಮ್ ಸಿವಿಲ್ ಕೋಡ್ ತರಬೇಕು ಅಂತ. ಬರ್ಬೇಕು ತಾನೇ ಅದು? ಎಷ್ಟು ಮಂದಿಗೆ ಯು ಸಿ ಸಿ ಬರ್ಬೇಕು ಅಂತ ಇದೆ? ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ, ಬರ್ದಿಟ್ಕೊಳ್ಳಿ. ಮುಸಲ್ಮಾನರು ನೆಮ್ಮದಿಯಲ್ಲಿ ಬದುಕಬೇಕು ಅಂತ ಆದ್ರೆ ಯು ಸಿ ಸಿಯನ್ನು ಒಪ್ಕೋಬೇಕು. ಮುಸಲ್ಮಾನರು ನೆಮ್ಮದಿಯಿಂದ ಬದುಕಬೇಕು ಅಂತ ಆದ್ರೆ ಯು ಸಿ ಸಿಯನ್ನ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನ ಒಪ್ಕೋಬೇಕು. ಇಲ್ಲ, ನಮಗೆ ಶರಿಯಾ ಕಾನೂನೇ ಬೇಕು ಅಂತ ಆದ್ರೆ ಮುಂದಿನ ಹೇಳ್ಬೇಕಾ ಸ್ವಾಮಿ? ಈ ಈ ದೇಶದ ಟ್ಯಾಕ್ಸ್ ಅನ್ನ ತಿಂತಕ್ಕಂಥದ್ದು ಹರಾಮ್, ಖುರಾನ್ದಲ್ಲಿ ಹೇಳಿಲ್ಲ. ಯಾರೂ ಕೂಡ ಇನ್ಶೂರೆನ್ಸ್ ತಗೊಳ್ಳೋ ಹಾಗಿಲ್ಲ, ಯಾರಿಗೂ ಕೂಡ ಆರೋಗ್ಯದ ಕಾರ್ಡ್ಗಳನ್ನು ಕೊಡೋ ಹಾಗಿಲ್ಲ, ಯಾರೂ ಕೂಡ ಇವತ್ತು ಈ ದಾರುಲ್ ಹರಬ್ ದಾರುಲ್ ಹರಬ್ ಇದರ ಆರೋಗ್ಯ ಕೇಂದ್ರಗಳಿಗೆ ಬರೋ ಹಾಗಿಲ್ಲ. ಯಾಕೆ? ಇದು ಶರಿಯಾ ಹೇಳೋದಿಲ್ಲ. ಬದುಕರಿ ಹಾಗೆ. ಇವತ್ತು ರೇಷನ್ ಅಂಗಡಿಯಲ್ಲಿ ಸಬ್ಸಿಡಿ ಅಕ್ಕಿ ಸಿಗತ್ತೆ, ಅದು ಹಿಂದೂಗಳಿಗೆ ಮಾತ್ರ ಅಧಿಕಾರ ಇದೆ. ಯಾಕೆಂತಂದ್ರೆ ಸಬ್ಸಿಡಿ ತಗೊಂಡು ಬದುಕ್ತಕ್ಕಂತಹದ್ದು ಖುರಾನ್ದಲ್ಲಿ ಹೇಳಿಲ್ಲ, ಅದಕ್ಕೋಸ್ಕರ ಬದುಕ್ರಿ, ಸಬ್ಸಿಡಿ ಅಕ್ಕಿ ಕೊಡುವುದಿಲ್ಲ. ನೀವು ಇಲ್ಲಿರ್ತಕ್ಕಂತಹ ಕಾರು, ಬಸ್ಸು, ಬೈಕು ಯಾವುದನ್ನು ಹತ್ತು ಆಗಿಲ್ಲ. ಯಾಕೆಂತಂದ್ರೆ ಖುರಾನ್ ಬರೆದಾಗ ಕಾರು, ಬಸ್ಸು ಯಾವುದು ಇರಲೇ ಇಲ್ಲ, ಕತ್ತೆ ಮೇಲೆ ಓಡಾಡಬೇಕಾಗತ್ತೆ. ನೀವು ಕಾರ್ ಹತ್ತತಕ್ಕಂಥದ್ದು ಹರಾಮ್, ಕಾರ್ ಹತ್ತುವಂತಹದ್ದು ಕೂಡ ಹರಾಮ್, ಬಸ್ ಹತ್ತೋದು ಹರಾಮ್, ರೈಲ್ವೆ ಹತ್ತೋದು ಹರಾಮ್, ವಿಮಾನ ಹತ್ತೋದು ಹರಾಮ್, ಬೈಕ್ ಓಡಿಸೋದು ಹರಾಮ್. ಬಿಟ್ಬಿಡ್ರಿ, ಕತ್ತೆ ಮೇಲೆ ಓಡಾಡ್ರಿ. ಸೌದಿ ಅರೇಬಿಯಾದಲ್ಲಿ ಚಾಪ್ ಚಾಪ್ ಸರ್ಕಲ್ ಅಂತ ಇದೆ. ಏನೇ ತಪ್ಪು ಮಾಡಿದ್ರು ಕೂಡ ಕಾಲು ಕಡಿಯುವುದು, ಕೈ ಕಡಿಯುವುದು, ತಲೆ ಕಡಿಯುವುದು, ಇಂಥದೇ ಶಿಕ್ಷೆ ಇಸ್ಲಾಂನಲ್ಲಿ. ಆಯ್ತು, ನಮ್ದು ಎಲ್ಲಾ ಹಳ್ಳಿಗಳಲ್ಲಿ ಚಾಪ್ ಚಾಪ್ ಸರ್ಕಲ್ ಮಾಡ್ತೀವಿ, ನಿಮ್ಗೆ ನಿಮ್ದೇ ಕಾನೂನನ್ನೇ ಆಗಿ ಒಪ್ಪಂಗಿಲ್ರಿ ಅವರು. ದುಡಿಲಿಕ್ಕೆ ನೀವು ಬೇಕು, ಟ್ಯಾಕ್ಸ್ ಕೊಡ್ಲಿಕ್ಕೆ ನೀವು ಬೇಕು, ಮಜಾ ಮಾಡ್ಲಿಕ್ಕೆ ಮಾತ್ರ ಅವರು. ಯೂನಿಫಾರ್ಮ್ ಸಿವಿಲ್ ಕೋಡ್ ಬೇಡ, ಶರಿಯಾ ಬೇಕು. ಆದ್ರೆ ನಮ್ಮ ದೇಶದ ಸಂವಿಧಾನದಲ್ಲಿ ಯಾವುದು ತಿದ್ದುಪಡಿ ತರಬಾರ್ದು. ಅವರಿಗೆ ಅವರ ಖುರಾನ್ ಪ್ರಕಾರ ನಾವು ಶಿಕ್ಷೆ ಕೊಡಬಾರ್ದು. ಶಿಕ್ಷೆ ಕೊಡ್ಬೇಕಾದ್ರೆ ನಮ್ಮ ಸಂವಿಧಾನದ ಪ್ರಕಾರ ಕೊಡಬೇಕು. ನಮ್ಮ ಸಂವಿಧಾನದ ಸಮಾನತೆ ಎಲ್ಲರಿಗೂ ಬೇಕು. ನಾವು ಕೊಟ್ಟಿರ್ತಕ್ಕಂಥ ಸಬ್ಸಿಡಿ ಎಲ್ಲರಿಗೂ ಬೇಕು. ನಾವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಎಲ್ಲರಿಗೂ ಬೇಕು. ದುಡಿಯೋರು ಯಾರು? ದುಡಿಯೋರು ನಾವು. ಭಿಕ್ಷೆ ತಗೊಳ್ಳಿಕ್ಕೆ ಅದು ಬೇಕು. ಶರಿಯಾ ಪ್ರಕಾರ ಸಬ್ಸಿಡಿ ತಗೊಳ್ಳೋದು ಶರಿಯಾದಲ್ಲಿ ಇಲ್ಲೇ ಇಲ್ಲ, ಬಿಟ್ಬಿಡ್ರಿ. ಆಗಿದ್ರೆ ಸ್ವಾಮಿ ಹೇಳೋದೊಂದು ಮಾಡೋದೊಂದು. ನಮ್ಮ ಆಸ್ಪತ್ರೆಗಳಿಗೆ ಅವ್ರು ಬರಬಾರ್ದು. ಯಾಕಂತಂದ್ರೆ ಅವತ್ತಿನ ದಿವಸ ಯಾರೂ ಕೂಡ ಯುನಾನಿ ಆಸ್ಪತ್ರೆಗೆನೆ ಹೋಗ್ಬೇಕು. ನಮ್ಮ ಡಾಕ್ಟರ್ಗಳು ಇವತ್ತು ಟ್ರೀಟ್ಮೆಂಟ್ ಕೊಡಬಾರ್ದು. ಶರಿಯಾ ಪ್ರಕಾರ ಅವರಿಗೆ ಗೌರವ ಇದ್ರೆ, ಶರಿಯಾದಲ್ಲಿ ಗೌರವ ಇದ್ರೆ ನಮ್ಮ ಡಾಕ್ಟರ್ ಹತ್ರ ಟ್ರೀಟ್ಮೆಂಟಿಗೆ ಬರಬಾರ್ದು. ಕಿಡ್ನಿ ಫೇಲ್ ಆಯ್ತಂತಂದ್ರೆ ಹೋಗ್ಬೇಕು ಯುನಾನಿಗೆ. ಬೇಕಾ ಶರಿಯಾ ಬೇಕಾ? ಕಳೆದ ಇಷ್ಟು ವರ್ಷಗಳ ಹೋರಾಟದ ಪರಿಣಾಮವಾಗಿ ಇವತ್ತು ದೇಶದ ಕೇಂದ್ರದಲ್ಲಿ ನಮಗೊಂದು ಜಾಗ ಸಿಕ್ಕಿದೆ, ಹಿಂದೂಗಳ ಧ್ವನಿಗೊಂದು ಜಾಗ ಸಿಕ್ಕಿದೆ. ಅದರ ಸಂಕೇತವೇ ಅಯೋಧ್ಯೆಯ ಶ್ರೀರಾಮ ಮಂದಿರ. ಸಂವಿಧಾನವನ್ನ ತಿರುಚಿದ್ರು. ಸಂವಿಧಾನದಲ್ಲಿ ಸಂಪೂರ್ಣವಾಗಿ ಏನು ಅಂಬೇಡ್ಕರ್ ಅವರು ಬರೆದಿದ್ರು ಸಂವಿಧಾನವನ್ನ, ಆ ಸಂವಿಧಾನದ ಮೇಲೆ ಅತ್ಯಾಚಾರ ನಡೆಸಿದ್ರು ಕಾಂಗ್ರೆಸ್ನವರು. Article twenty five, article twenty eight, ಹಿಂದೂಗಳು ಅವರ ವಿದ್ಯಾಸಂಸ್ಥೆಗಳಲ್ಲಿ ಧರ್ಮದ ಬೋಧನೆ ಮಾಡಬಾರದು, ಈ ಕಾನೂನನ್ನು ತಂದರು.